ಕಳಸಾರೋಹಣ ಮಾಡಿ ಓಪನ್ ಮಾಡಿದ್ದು.
ರಾಮವ್ವ ಈ ದೇವಸ್ಥಾನ ರಾಮವ್ವ.
ಶಿವಶರಣೆ ರಾಮವ್ವ.
ಶಿವಶರಣ ರಾಮವ್ವ.
ಮಹದೇಶ್ವರನ ಎಣ್ಣೆ ಮಜ್ಜನ ಮಾಡ್ತಿದ್ದು ಸರ್ಗೂರ್ ಮೂಗಪ್ಪ ಮತ್ತೆ ರಾಮವ್ವ ಅಂತ ದಂಪತಿಗಳಿವರು.
ಹಾ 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 ಸರಿ.
ಮಹದೇಶ್ವರರು ಬರೀ ಪ್ರಿಯ ಪ್ರಿಯ ದಂಪತಿಗಳಿವರು.
ದಂಪತಿಗಳು. ಹಾ.
ಇದು ಮೂಲ ಸರ್ಗೂರ್ ಹತ್ರ ಐತೆ ದೇವಸ್ಥಾನ, ಮುಡುಕ್ತಾರೆ ಪಕ್ಕದಲ್ಲಿ.
ಸರಗೂರು. ಸರಗೂರು ಅಂದ್ರೆ ಮುಡುಕ್ತಾರೆ ಪಕ್ಕ, ಮಳವಳ್ಳಿ ತಾಲೂಕು.
ಇವರಿಬ್ರು ಎಣ್ಣೆ ಮಜ್ಜನ ಮಾಡಿಸ್ಬ, ನಂಗೆ ಎಣ್ಣೆ ಮಜ್ಜನ ಮಾಡಿ ಒಕ್ಕಲ್ ತಕೋಬೇಕು ಅಂದ್ಬಿಟ್ಟು ಸರ್ಗೂರ್ ಶೆಟ್ಟಿ ಸರ್ಗೂರಪ್ಪ ಅಂತ ಕರೀತಾರ.
ಹಾ. ಹ್ಮ್
ಸುಮಾರು ಹಾಡುಗಳು ಬರ್ತದೆ ಅದು.
ಹ್ಮ್ ಹ್ಮ್ ಹ್ಮ್
ಅವರು ಎಣ್ಣೆ ಮಜ್ಜನ ನನಗ ಒಕ್ಕಲಾಗಿ ನೀನು ತಿಂಗ ತಿಂಗ ಅಮಾವಾಸ್ಯೆ ಹಿಂದಿನ ದಿವಸ ಮಹದೇಶ್ವರ ನನಗೆ ಎಣ್ಣೆ ಮಜ್ಜನ ಮಾಡಿಸ್ಬೇಕು ಅಂತ ಕೇಳ್ಕೊಂಡ್ರು.
ಹ್ಮ್ ಹ್ಮ್ ಮಾಡ್ಬೇಕು ಅಂತ ಕೇಳ್ಕೊಂಡ್ರು. ಹಾ.
ಆಗ ಇವರಿಬ್ರು ಅವ್ರ ಒಕ್ಕಲಾಗಿ ಲಿಂಗಧಾರಣೆ ಮಾಡ್ಕೊಂಡು ಅವ್ರಿಗೆ ಈಗ್ಲೂ ಅವ್ರ ಕುಟುಂಬದವರು ಅವ್ರ ವಂಶಸ್ಥರು ಈಗ್ಲೂ ಅಲ್ಲಿ ಅಮಾವಾಸ್ಯೆ ಹಿಂದಿನ ದಿವಸ ಸಾಯಂಕಾಲ ಎಣ್ಣೆ ಮಜ್ಜನ ಮಾಡಿಸ್ತಾವ್ರೆ.
ಹ್ಮ್ ಹ್ಮ್. ಮಾಡ್ತಾರೆ. ಇದು ಇಲ್ಲಿ ರಾಮವ್ವ ಮೂಕಪ್ಪ ಎರಡು ಎರಡು ದೇವಾಲಯ ಇದೆ.
ಇಲ್ಲ ಇಲ್ಲ, ಇಲ್ಲಿ ರಾಮವ್ವ ಮಾತ್ರ ಇರೋದು.
ರಾಮವ್ವ ಮಾತ್ರ, ರಾಮವ್ವ ಮಾತ್ರ.
ಈ ಕಡೆ ಆಂಜನೇಯ, ಆ ಕಡೆ ಗಣಪತಿ, ಎರಡ್ ಸೈಡ್.
ಹಾ. ನಮ್ಮ ಮಧ್ಯೆ ರಾಮವ್ವ, ರಾಮವ್ವ
ಒಟ್ಟು ಮೂರು ಗುಡಿ ಇಲ್ಲೇ ಐತೆ.
ಗುಡಿ ಇದೆ. ಹಾ. ಮತ್ತೆ ಇದು ಎಷ್ಟು ವರ್ಷದಿಂದ ಪೂಜೆ ಮಾಡ್ತೀರಿ ಸರ್ ಇಲ್ಲಿ? ಅಂದ್ರೆ ರಾಮವ್ವ 5 ವರ್ಷದಿಂದ.
ನಾನು ಒಂದ್ 5 ವರ್ಷದಿಂದ ನಾ ಮಾಡ್ತಾ ಇರೋದು.
ರಾಮವ್ವ ಬಗ್ಗೆ ಅಂದ್ರೆ ಯಾವಾಗಿಂದ ಇರೋದು ಅಂತ, ಅಂದ್ರೆ 100 ವರ್ಷ, 200 ವರ್ಷ ಆತರ?
ಅದೇ ಒಂದ್ 50-60 ವರ್ಷ ಹಿಂದಿಂದ ಐತೆ ಅದು.
50 ವರ್ಷದಿಂದ ಗದ್ಗೆ ಇತ್ತು.
ಮೊದ್ಲು ಗದ್ದಿಗೆ ಆಗಿತ್ತು, ಈಗ 5 ವರ್ಷದಿಂದ ದೇವಸ್ಥಾನ ಮಾಡಿ ಹೊಸದಾಗಿ ಓಪನ್ ಮಾಡಿರೋದು.
ಹಾ ಹಾ. ಹೊಸ ಓಪನ್ ಮಾಡಿರೋದು. ಹಾ.
ನಾನೇ ಒಂದಿ.
ಹ್ಮ್ ಹ್ಮ್. ಮತ್ತೆ ಇದ್ರದ್ದು ಇಲ್ಲಿ ರಾಮವ್ವ ಬಗ್ಗೆ ಏನಾರು ಯಾರು ಆಡೋರು ಅಥವಾ ಜನಪದ?
ಇಲ್ಲ ಇಲ್ಲ ಇಲ್ಲ, ಸುಮಾರು ಕಲ್ತವ್ರೆ ಇಲ್ಲಿ. ಇವ್ರು ಹೇಳ್ತಾರೆ ಇನ್ನು ಇಲ್ಲಿಲ್ಲ, ಈಗ ಬಂದಿಲ್ಲ ಅವರು.
ಇಲ್ಲ.
ಹಳಬ್ರವ್ರೆ.
ಹಾ ಹಾ.
ರಾಮವನ್ ಬಗ್ಗೆ ಎಲ್ಲಾ ಜಾನಪದ ಗೀತೆಗಳನ್ನು ಕಲ್ತಾರೆ ಅವರು, ಆಡ್ತಾರೆ ಅವರು.
ರಾಮವ್ವ ಬಗ್ಗೆ ಆಡ್ತಾರೆ ಆಡ್ತಾರೆ.
ಅವ್ರಿಲ್ಲ ಈಗ ಯಾವ್ದಾದ್ರು ಫಂಕ್ಷನ್ ಬಿದ್ದಾಗ ಬಂದ್ ಸೇರ್ತಾರೆ, ಹೇಳ್ತಾರೆ ರಾಮವನ್ನ ಹೆಸರು ಹೇಳಿ ಹೇಳ್ತಾರೆ.
ಹೇಳ್ತಾರೆ. ಹಾ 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 ಹಾ. ಹ್ಮ್, ಸರಿ ಸರ್, thank you sir.
ಹಾ.